RSS ಅವ್ರು ಕೇಳ್ರಿ ಈ ಮಾತು, ಲಾಠಿ ಬಿಡ್ಬೇಕವ್ರು, ಭಾರತೀಯ ಬಾವುಟ ಹಿಡಿಬೇಕವ್ರು ಮತ್ತು ಭಾರತ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೋಬೇಕವ್ರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ.
ಆರೋಗ್ಯಕರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು, ಇಲ್ಲಿ ಸಭೆಯದ ವಾತಾವರಣ ಹಾಳು ಮಾಡಿರ್ತಕ್ಕಂಥದ್ದು ಮತ್ತು ಅದೇ RSSದವರು, ಅದೇ ಅಂಬಾರ್ಯನಂಥ ಕಿಡಿಗೇಡಿಗಳು.
ಮೀಟಿಂಗ್ ಅಲ್ಲಿ ಎಲ್ಲ ಸಂಘಟನೆಗಳಿಗೂ ಕೋರ್ಟಿನ ನಿರ್ದೇಶನದ ಪ್ರಕಾರ ಕೇಳಿದ್ರು, ಕಾರ್ಯಕ್ರಮ ರೂಪುರೇಷೆ ಎಲ್ಲರೂ ಹೇಳಿದ್ರು. ಕೊನೆಗೆ ಎಲ್ಲರಿಗೂ ಮೊದಲು RSS ಅವರು ಇದ್ರು, ಅವ್ರದ್ದು ನಂಬರ್ 1 ಇತ್ತು, ಅವರು ಹೇಳಿದ್ರು ತಮ್ಮ ಕಾರ್ಯಕ್ರಮ. ಸೊ ನಾವು ನಮ್ಮ ಅಭಿಪ್ರಾಯ ಸ್ಪಷ್ಟವಾಗಿ ಹೇಳಿದ್ದೆವು. ಏನಂತ, ಇವತ್ತು ಚಿತ್ತಾಪುರ್ ಉದ್ವಿಗ್ನದ ಮತ್ತು ಮೆಜಾರಿಟಿ ಜನರಿಗೆ ಅಲ್ಲಿ ನೋವದ, ಎಲೆಕ್ಟೆಡ್ ಮೆಂಬರ್ ಮನೆ ಹೊಕ್ಕಿ ನಾವು ಹೊಡಿತೀವಿ ಅಥವಾ ಆ ಹೆಣ್ಮಕ್ಳ ಬಗ್ಗೆ ಅಪಮಾನ ಮಾತಾಡಿದ್ದೆಲ್ಲವೂ ಇತ್ತು. ಸೊ ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಯಾರಿಗೂ ಅಲ್ಲಿ ಪರ್ಮಿಷನ್ ಕೊಡಬಾರ್ದು ಅನ್ನೋದು ನಮ್ಮದಿತ್ತು. ಎರಡನೇದಾಗಿ RSS ಅದರ ಹಿಸ್ಟ್ರಿ ಅದ, 1925ರಿಂದ ಇಲ್ಲಿವರೆಗೂ ಕೋಮುದಂಗಿಗಳನ್ನು ಹತ್ಸೋದೇ ಅದರ ಕೆಲಸ ಅದ. ಹಾಗಾಗಿ RSS ನವರಿಗೆ ನೀವು ಯಾವ ಕಾರಣಕ್ಕೂ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು. ಈಗಂತೂ ಯಾರಿಗೂ ಪರ್ಮಿಷನ್ ಕೊಡಬಾರ್ದು, ಒಂದ್ ತಿಂಗಳವರೆಗೆ ಮಿನಿಮಮ್. ಯಾಕ ನಮ್ಮ ರೈತರು ಹೈರಾಣದಾಗರ, ಇಲ್ಲಿದ್ದವ್ರನ್ನ ಹೋಗಿ ಸ್ವಲ್ಪ ರೈತರು ಕೆಲಸ ಮಾಡ್ರಿ, ಸೆಂಟ್ರಲ್ ಗವರ್ಮೆಂಟ್ ನಿಂದ ಒಂದು 70-80 ಸಾವಿರ ಕೋಟಿ ರೂಪಾಯಿ ತರಿಸ್ರಿ ನಮ್ಮ ರೈತರ ಸಲುವಾಗಿ, ಇಲ್ಲಿ ಉದ್ವಿಗ್ನ ಮಾಡಿ ಅಶಾಂತಿ ಮಾಡ್ಬೇಡ್ರಿ ಅಂತ ಇತ್ತು. ಲಾಸ್ಟ್ಲಿ ಎಲ್ಲ ಸಂಘಟನೆಯವರಿಗೆ DC madam ಒಂದ್ ಮಾತು ಕೇಳಿದ್ರು, ಏನಂತ, ನಿಮ್ಮ ಡೇಟ್ಗಳು ನಿಮ್ಮ ಸಮಯ ಚೇಂಜ್ ಮಾಡ್ಕೊಳ್ಳಿಕ್ಕಿದ್ದೀರಾ, ಯಾಕಂದ್ರ ಎಲ್ಲೋ ಕೋರ್ಟ್ ಮುಂದೆ ಇಡ್ಬೇಕಲ್ಲ, ಜಡ್ಜ್ಮೆಂಟ್ ಕೋರ್ಟ್ ಆಗ್ತದ, ನಿಮ್ಗೆ ಸಾಧ್ಯ ಅದನ ಅಂತ. ಅವಾಗ ಎಲ್ಲ ಸಂಘಟನೆಯವ್ರು ಹೇಳಿದ್ದೇನಂದ್ರ, RSS ನವರು ಲಾಠಿ ಬಿಟ್ರೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. RSS ಅವ್ರು ಕೇಳ್ರಿ ಈ ಮಾತು, ಲಾಠಿ ಬಿಡ್ಬೇಕವ್ರು, ಭಾರತೀಯ ಬಾವುಟ ಹಿಡಿಬೇಕವ್ರು ಮತ್ತು ಭಾರತ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೋಬೇಕವ್ರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ. ಕೇಳ್ರಿ RSS ನವರಿಗೆ ಅಂತ ಅನ್ನೋದು ನಾವು ಹೇಳಿದ್ದೆವು. ಬಟ್ RSS ನವರು ಲಾಸ್ಟ್ಲಿ, ನನ್ನ ಮಾತು ಗೌರವದಿಂದ ಕೇಳಬೇಕು ದಯವಿಟ್ಟು, ಲಾಸ್ಟ್ಲಿ RSS ನವರಿಗೆ ಅವಕಾಶ ಇತ್ತು, ಹೌದು ನಾವು ಭಾರತದ ಬಾವುಟ ಪ್ರೀತಿಸ್ತೀವಿ, ನಮ್ಮ ಆರ್ಗನೈಸರ್ ಪತ್ರಿಕೆ ಒಳಗೆ ಅವತ್ತು ನಾವು ಬರ್ಕೊಂಡಿದೀವಿ ಸಂವಿಧಾನ ಒಪ್ಪಲ್ಲ ಅಂತ, ಆದ್ರೆ ಇವತ್ತು ನಾವು ಒಪ್ತೀವಿ, ಭಾರತ ಬಾವುಟ ಹಿಡಿತೀವಿ, ಭಾರತ ಸಂವಿಧಾನ ಒಪ್ತೀವಿ, ಶಾಂತಿಯನ್ನ ನಾವು ಬಯಸ್ತೀವಿ. ಇದು ಸನ್ನತಿ ಇರುವಂತಹ ಚಿತ್ತಾಪುರ ತಾಲೂಕು ಬುದ್ಧನ ತತ್ವದ ನಾಡು, ಅಲ್ಲಿ ನಾವು ಶಾಂತಿ ಸುವ್ಯವಸ್ಥೆಯಿಂದ ಮೆರವಣಿಗೆ ಮಾಡ್ತೀವಿ, ಹಿಂದೂ ಮುಸ್ಲಿಂ ಭಾವನೆಯನ್ನ ನಾವು ಹೆಚ್ಚು ಮಾಡೋದಿಲ್ಲ, ದ್ವೇಷ ಮಾಡಿಸೋದಿಲ್ಲ ಅಂತ ಅನ್ನೋದನ್ನ ಅವ್ರು ಹೇಳಲಿಕ್ಕೆ ಅವಕಾಶ ಇತ್ತು.
ದಿನಾಂಕಗಳು ಜರ ಬದಲಾಯಿಸಬೇಕು, ನೀವು ಒಂದೊಂದು ದಿನಾಂಕದೊಂದು ಒಂದು ಮಾಡ್ರಿ ಅಂತಕ್ಕಂಥ ಅಪೀಲ ಜಿಲ್ಲಾಧಿಕಾರಿ ಇತ್ತು. ಆ ಜಿಲ್ಲಾಧಿಕಾರಿಗಳ ಅಪೀಲಕ್ಕೆ ನಾವೇನು ರಿಯಾಕ್ಟ್ ಮಾಡಿದೆವು ಅಂತಂದ್ರೆ, ನಾವು ನಿಮ್ಮ ಜಿಲ್ಲಾಧಿಕಾರಿಗಳ ಅಪೀಲಕ್ಕೆ ನಾವು ಏನು ಮನ್ನಣೆ ಮಾಡ್ತೇವೆ, ನಾವು ಒಪ್ತೇವೆ ಅದಕ್ಕೆ. ಬಟ್ RSSದವ್ರು ಏನಪ್ಪ ಅಂದರೆ ಲಾಠಿ ಬಿಟ್ಟು ಮಾಡ್ತಾರೆ ಅಂತ ಕೇಳ್ರಿ ಅವ್ರಿಗೆ, ವಿತೌಟ್ ಲಾಠಿದಿಂದ ಮಾಡಲಿ ಅವರು, ನಾವು ಅದಕ್ಕೆ ಜಿಲ್ಲಾ ಆಡಳಿತಕ್ಕೆ ನಾವು ಸಹಕಾರ ಮಾಡ್ತೇವೆ ಮತ್ತು ನಾವು ದಿನಾಂಕ ಕೂಡ ನಾವು ಬದಲಾಯಿಸ್ಬೋದು ಅಂತಕ್ಕಂಥ ಹೇಳಿದಾಗ ಅಲ್ಲಿ BJPಯ ಮುಖಂಡ ಆಗಿರ್ತಕ್ಕಂಥ ಅಂಬಾರ ಅಷ್ಟಿಗೆಯವರು, ಇಲ್ಲ ನಾವೇನಂತಂದ್ರೆ ಲಾಠಿ ಹಿಡದೆ ಮಾಡ್ಕೊಳ್ಳೋರು, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವ, ಅದಕ್ಕಾಗಿ ನಾವು ಲಾಠಿ ಹಿಡ್ಕೊಂಡೇ ಮಾಡ್ತೀವಿ ಅಂತಕ್ಕಂಥದ್ದು ಆದಾಗ ಸಭೆಯಲ್ಲಿ ಗೊಂದಲ ಆಯಿತು.
ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ.
ಅವ್ರು ಏನಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ಅಂಬಾರ ಅಷ್ಟಿಗೆ ಅಂತ ಕಿಡಿಗೇಡಿಗಳು ಅಲ್ಲಿ ಏನಂತಂದರೆ ಸಭೆ ವಾತಾವರಣ ಕೆಡಿಸ್ಲಿಕ್ಕೆ ಬಂದಿದ್ದರು ಅವರು. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರು ಏನಪ್ಪ ಅಂದ್ರೆ ಅವನ ಮ್ಯಾಗ ಮುರಿದು ಬಿದ್ದಾಗ ಅಲ್ಲಿಂದ ಅವ ಪಲಾಯನ ಮಾಡ್ದ. ಸಭೆಯಲ್ಲಿ ಅಲ್ಲಿ ಕರ್ತಕ್ಕಂಥದ್ದು ಸಭೆ ಉತ್ತಮವಾಗಿರ್ತಕ್ಕಂಥದ್ದು, ಸಭೆಯಲ್ಲಿ ಎಲ್ಲರೂ ಏನಪ್ಪ ಅಂದರೆ ಆರೋಗ್ಯಕರವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಇಲ್ಲಿ ಸಭೆಯದ ವಾತಾವರಣ ಹಾಳು ಮಾಡಿರ್ತಕ್ಕಂಥದ್ದು ಮತ್ತು ಅದೇ RSSದವರು ಅದೇ ಅಂಬಾರ್ಯನಂಥ ಕಿಡಿಗೇಡಿಗಳು ಅದು ವಾತಾವರಣ ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಪಡೆದ್ರು. ಅದರ ವಾತಾವರಣ ಹಾಳಾಗಿಲ್ಲ. ಜಿಲ್ಲಾಡಳಿತ ವ್ಯವಸ್ಥಿತವಾಗಿ ಅದು ಒಂದು ಶಾಂತಿ ಸಭೆ ನೆರವೇರ್ಯದ. ಅದನ್ನೇನಪ್ಪ ಅಂದರೆ ಎಲ್ಲರ ಅನಿಸಿಕೆಗಳು ಏನಪ್ಪ ಅಂದರೆ ಬರುವ ಏನು 30ನೇ ತಾರೀಕಿದಂದು ನ್ಯಾಯಾಲಯಕ್ಕೆ ಅವರು ಏನಪ್ಪ ಅಂದರೆ ಅದು ಸಬ್ಮಿಟ್ ಮಾಡ್ತಾರೆ. ಆ ಒಂದು ನ್ಯಾಯಾಲಯದ ಆದೇಶದಿಂದ ನಾವು ಏನಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ತೀರ್ಮಾನ ತೆಗೆದುಕೊಳ್ತೇವೆ.
ನಾವು ದಿನಾಂಕ 2/11/2025ರಂದು ರೈತರು ಎತ್ತಿನ ಬಂಡೆಗಳ ಮುಖಾಂತರ, ಟ್ರ್ಯಾಕ್ಟರ್ಗಳ ಮುಖಾಂತರ ಬಾರ್ಕೋಲ ತೆಗೆದುಕೊಂಡು ರೈತರು ಬಾರ್ಕೋಲ್ ಚಳವಳಿಗಳ ಮುಖಾಂತರ ಪಥಸಂಚಲನ ಮಾಡ್ತೀವಿ ಅಂತೇಳಿ ಮಾನ್ಯ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು 23ನೇ ತಾರೀಕು ಮನವಿ ಪತ್ರ ಸಲ್ಲಿಸಿದ್ದೀವಿ, ಪರವಾನಗಿ ಕೊಡು ಅಂತೇಳಿ. ಇನ್ನೂ 28 ಇವತ್ತು, ಇನ್ನೂವರೆಗೂ ನಮಗೆ ಪರವಾನಗಿ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಶಾಂತಿ ಸಭೆಗೆ ತಾವು ನೋಟಿಸ್ ಕೊಟ್ಟಿದ್ದರು, ಶಾಂತಿ ಸಭೆಗೆ ಬನ್ನಿ ಅಂತೇಳಿ. ಇವತ್ತು ಶಾಂತಿ ಸಭೆಗೆ ಬಂದಿದ್ದೀವಿ. ಸುಮಾರು ಸಂಘಟನೆಗಳು ಈ ಬದದಲ್ಲಿ ಭಾಗಿಯಾಗಿದ್ದಾವೆ. ಎಲ್ಲರ ಅವರು ವೈಯಕ್ತಿಕವಾಗಿ 2ನೇ ತಾರೀಕು 11/2025ರಂದೇ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಆದರೆ ನಮಗೆ 2ನೇ ತಾರೀಕು ಈಗಾಗಲೇ ಹಳ್ಳಿಗಳಲ್ಲಿ ತಿರುಗಾಡಿದ್ದೀವಿ. ಇವತ್ತು ರೈತರ ನೇರವಾಗಿ ರೈತರಿಗೆ ಭೇಟಿ ಮಾಡಿದ್ದೀವಿ. ನಾವು ಚಿತ್ತಾಪುರ ಪಟ್ಟಣದಲ್ಲಿ 2ನೇ ತಾರೀಕಿಗೆ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ. ಹಾಗಾಗಿ ನಮಗೆ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಪರವಾನಗಿ ನೀಡಂತ ಹೇಳಿದ್ದೀವಿ. ಆದರೆ ಜಿಲ್ಲಾಧಿಕಾರಿಗಳು ಇವತ್ತು ಶಾಂತಿ ಸಭೆಯಲ್ಲಿ ಹೇಳಿದ್ದಾರೆ, ತಮ್ಮೆಲ್ಲರ ಇವತ್ತು ಮನವಿಗಳನ್ನು ತೆಗೆದುಕೊಂಡು ಇವತ್ತು ನ್ಯಾಯಾಲಯಕ್ಕೆ ನಾವು ಒಪ್ಪಿಸ್ತೀವಿ. 30ನೇ ತಾರೀಕು ನ್ಯಾಯಾಲಯ ಏನೋ ತೀರ್ಪು ಕೊಡುತ್ತೆ, ಆ ತೀರ್ಪಿಗೆ ತಕ್ಕಂತೆ ತಾವು ಸ್ಪಂದಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಮನವಿ ಸಲ್ಲಿಸಿದ್ದಾರೆ. ಹಾಗಾಗಿ ಅವರ ಜಿಲ್ಲಾಧಿಕಾರಿಗಳು ಹಾಗೂ ನ್ಯಾಯಾಲಯ ಮುಖಾಂತರ ನಾವು ನ್ಯಾಯಾಲಯ ಏನು ಕಾನೂನು ಪ್ರಕಾರ ನಮಗೆ ಆದೇಶ ಮಾಡ್ತೇವೆ, ಆ ನ್ಯಾಯಾಲಯ ಪ್ರಕಾರ ನಾವು ಸಂಘಟನೆ ಮುಖಾಂತರ ನಾವು ಪಥಸಂಚಲನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿರವರು ಏನ್ ಚಿತ್ತಾಪುರಲ್ಲಿ ನವೆಂಬರ್ 2ರಂದು ಏನು ಭೀಮನಡಿಗೆ ಮತ್ತೆ RSS ಏನ್ ಪಥಸಂಚಲನ, ಹೀಗೆ ಹತ್ತಾರು ಸಂಘಟನೆಗಳು ಏನು ಮನವಿಯನ್ನು ಸಲ್ಲಿಸಿದ್ರು. ಆ ಎಲ್ಲ ಸಂಘಟನೆಗಳ ಶಾಂತಿ ಸಭೆ ನಡೆಸಬೇಕಂತೇಳಿ ಶಾಂತಿ ಸಭೆಗೆ ಆಹ್ವಾನ ಮಾಡಿದ್ರು. ಅದರಂತೆ ಒಂದು ಸಂಘಟನೆಯಿಂದ 3 ಜನನ ಬರ್ಲಿಕ್ಕೆ ಹೇಳಿದ್ರು ಅವರು. ಒಂದು ಸಂಘಟನೆ 3 ಜನ ಬರ್ಲಿಕ್ಕೆ ಹೇಳಿದ್ರು. ಅದರಂತೆ ನಾವೆಲ್ಲರೂ ಕೂಡ 3 ಜನ ಒಂದು ಸಂಘಟನೆ ಬಂದಿದ್ದೀವಿ. ಆ 3 ಜನರಲ್ಲಿ ಒಬ್ಬರೇ ಮಾತಾಡ್ಬೇಕು ಒಂದು ಸಂಘಟನೆ ಪರವಾಗಿ ಅಂತ ಹೇಳಿ ಹೇಳಿದ್ರು. ಅದರಂತೆ ಎಲ್ಲಾ ಸಂಘಟನಾಕಾರರು ಒಪ್ಕೊಂಡು ಒಂದು ಸಂಘಟನೆ ಮನವಿಯನ್ನು ಸಲ್ಲಿಸುತ್ತಾ ಆ ಸಂಘಟನೆ ಒಬ್ಬ ಪ್ರಮುಖರು ಮಾತಾಡಿದ್ರು. ಅದರಂತೆ ನಾವು ಛಲವಾದಿ ಮಹಾಸಭಾದಿಂದ ಕ್ಷೇಮಾಭಿವೃದ್ಧಿ ಸಂಘಗಳಿಂದ ನಾವು ಕೂಡ ಮಾತಾಡಿದ್ವಿ. ನಾವು ಮಾತಾಡಿದ್ಮೇಲೆ ನಮ್ಮ ಜೊತೆ ಬಂದಿರತಕ್ಕಂಥ ಇಬ್ಬರು ಅವರು ಮಾತಾಡಿಲ್ಲ, ಒಬ್ಬರೇ ಜಿಲ್ಲಾಧಿಕಾರಿ ಏನ್ ಹೇಳಿದ್ರು ಅದರಂತೆ ನಾವು ಒಬ್ಬರೇ ಮಾತಾಡಿದ್ವಿ. ಹಾಗಾಗಿ RSS ಕಡೆಯಿಂದ 3 ಜನ ಬಂದಿದ್ರು. ಅದರಲ್ಲಿ ಒಬ್ರು ಕೃಷ್ಣ ಜೋಶಿ ಅಂತ ಹೇಳಿ ಮಾತಾಡಿದ್ರು. ಕೃಷ್ಣ ಜೋಶಿ ಅವ್ರು ಮಾತಾಡಿದ್ಮೇಲೆ ಅಂಬರೀಶ್ ಅವ್ರು ಮಾತಾಡೋ ಪ್ರಶ್ನೆನೇ ಬರಲ್ಲ. ಯಾಕಂದ್ರೆ ಹತ್ತಾರು ಸಂಘಟನೆಗಳು ಒಪ್ಕೊಂಡು ಒಬ್ಬರೇ ಸಂಘಟನೆಯನ್ನು ಮಾತಾಡಿದ್ಮೇಲೆ ಅಂಬರೀಶ್ ಅವರು ಮಾತಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಲ್ಲಿ. ಅವ್ರ ಪರವಾಗಿ ಕೃಷ್ಣ ಜೋಶಿ ಅವ್ರು ಮಾತಾಡಿದ್ಮೇಲೆ ಈಗ ಎಲ್ಲರೂ ಕೂಡ ಲಾಸ್ಟ್ ಕೊನೆಯದಾಗಿ ಶಾಂತಿ ಸಭೆ ಒಳ್ಳೆ ಒಳ್ಳೆ ಸೌಹಾರ್ದದಿಂದ ನಡೆದಿರ್ತಕ್ಕಂಥದ್ದು. ಕೊನೆಗಳಲ್ಲಿ DC ಅವರು ಏನು ಡೈರೆಕ್ಷನ್ ಕೊಡ್ತೀರಾ ಅಂತ ಕಾದು ಕೂತಾಗ ಅಂಬರೀಶ್ ಅವರು ಏಕಾಏಕಿ ಎದ್ದು ನಿಂತು, ಇಲ್ಲ ಅಂಬೇಡ್ಕರ್ ವಾದ ನಮ್ಗೆ ಗೊತ್ತು, ನಮಗೂ ಗೊತ್ತು, ಅಂಬೇಡ್ಕರ್ ಅವರು ಎಲ್ಲರಿಗೂ ಅವಕಾಶಗಳು ಕೊಟ್ಟಿದ್ರೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದು, ಹಾಗಾಗಿ ನೀವು ಯಾರು ನಮ್ಮ ಲಾಠಿ ಹಿಡ್ಕೊಂಡ್ ಮಾಡ್ಬೇಡ ಅನ್ನೋರು, ನಾವು ಲಾಠಿ ಹಿಡದೇ ಮಾಡ್ತೀವಿ. ಅದಕ್ಕೆ ನಾವೇಂದ್ರಿ ರಾಷ್ಟ್ರ ಧ್ವಜವನ್ನು ಹಿಡ್ಕೊಂಡ್ ಮಾಡ್ರಿ, ದೇಶ ಸೇವೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ರಾಷ್ಟ್ರ ಧ್ವಜ ಹಿಡ್ಲಿಕ್ಕೆ ನಿಮ್ಗೆ ಯಾಕೆ ತಾರತಮ್ಯ? ರಾಷ್ಟ್ರ ಧ್ವಜ ಹಿಡ್ಕೊಂಡು ಪಥಸಂಚಲನ ಮಾಡ್ರಿ, ನಾವು ಸ್ವಾಗತ ಮಾಡ್ತೀವಿ. ಆಮೇಲೆ ಸಂವಿಧಾನ ಪೀಠಿಗೆ ಹಿಡ್ಕೊಂಡ್ ಮಾಡ್ರಿ, ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿದಾಗ ನೀವು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ, ನಾವು ಲಾಠಿ ಹಿಡಿದೇ ಮಾಡ್ತೀವಿ ಅಂತ ಹೇಳಂತ ಹೇಳಿ ಕಾನೂನು ವಿರುದ್ಧವಾದ ಹೇಳಿಕೆಯನ್ನು ಕೊಟ್ಟಾಗ ಅಲ್ಲಿ ಏಕಾಏಕಿ ಬೇಕಂತ ಗೊಂದಲ ಸೃಷ್ಟಿ ಮಾಡಿದ್ರು. ಇಲ್ಲಿ ಕೃಷ್ಣ ಜೋಶಿ ಅಂತಕ್ಕಂಥವ್ರು ಬೇಕಂತಲೇ ಇವತ್ತು ಈ ನಮ್ಮವರು ಹೋದ್ರೆ ನಮ್ಮವರು ಎತ್ತು ಕಟ್ಟಬೇಕಂತೇಳಿ ಅಂಬರೀಶ್ ಅವ್ರನ್ನ ತೆಗೆದುಕೊಂಡು ಬಂದು ಈ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡೋಕ್ಕೆ ಅವ್ರು ಸಂಚಲನ ಮಾಡಿದ್ರು. ಅದರಂತೆ ಇವತ್ತು ಆ ಶಾಂತಿ ಸಭೆಯನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತು ನಿಜವಾಗ್ಲೂ ಅಂಬರೀಶ್ ಅವರಿಂದ ಆಯ್ತು. ಹಾಗಾಗಿ ಇಲ್ಲಿ ನಿಜವಾಗ್ಲೂ ಅಂಬರೀಶ್ ಅವರು ಮತ್ತೆ RSS ಏನ್ ಚಿಂತನೆ ಇದೆ ಅದಕ್ಕೆ ಅವ್ರ ಒಳಗಾಗಿ ಅವ್ರು ನಿಜವಾಗ್ಲೂ ಇವತ್ತು ಮತ್ತೆ ಬಲಿಪಶು ಆಗ್ತಕ್ಕಂಥ ಕೆಲಸ ಆಗ್ಯದ. ಇದನ್ನ ಮನವರಿಕೆ ಅವ್ರು ಮಾಡ್ಕೋಬೇಕಂತ ಹೇಳಿ ನಾನು ಹೇಳ್ತೀನಿ.
ಇವತ್ತ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಏನ್ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಗೊಂಡ ಸಮಾಜ ಮತ್ತು ಕುರುಬ ಸಮಾಜ ಎರಡೂ ಬ್ಯಾರೆ ಅಲ್ಲ, ಅವೆರಡೂ ಸಮಾನ ಪದ ಅವ, ಅದನ್ನ ST ಮೀಸಲಾತಿ ಕೊಡಬೇಕು ಅಂತ ಹೇಳಿ 1996ನೇ ಇಸ್ವಿಯಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕಳಿಸಿಕೊಡ್ಲಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಮತ್ತೊಂದ್ಸಲ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿತ್ತು, ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ ಅಂತ ಹೇಳ್ತೀರಿ, ಹೆಂಗೆ ಆದ ಪರ್ಯಾಯ ಪದ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಕುಲಶಾಸ್ತ್ರೀಯ ಅಧ್ಯಯನ ಕಳಿಸ್ಕೊಡ್ರಿ ಅಂತ ಕೇಳಿದ್ರು. ಆ ಪ್ರಕಾರ 2014ನೇ ಇಸ್ವಿಯಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಗೊಂಡ ಮತ್ತು ಕುರುಬ ಎರಡು ಪರ್ಯಾಯ ಪದ ಅಂತ ಹೇಳಿ ಸಂಪೂರ್ಣವಾಗಿ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಾರ. ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟು ಸುಮಾರು 12 ವರ್ಷ ಆಯ್ತು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದು ಸಹಿತ 12 ವರ್ಷ ಆಯ್ತು. ಆದ್ರೂ ಸಹಿತ ಅಲ್ಲಿಂದ ಇಲ್ಲಿಯವರೆಗೆ 2014ರಿಂದ ಇಲ್ಲಿಯವರೆಗೆ ಬಿಜೆಪಿ ಸರ್ಕಾರ ಗೊಂಡ ಕುರುಬ ಪರ್ಯಾಯ ಪದದ ಬಗ್ಗೆ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಜರುಗಿಸಿಲ್ಲ.
ಯಾವುದೇ ST ಮೀಸಲಾತಿಯನ್ನು ಕೊಡಬೇಕು ಅಂತ ನಾವೇನು ಕೇಳಿದೀವಿ, ಅದನ್ನು ಮಾಡಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತಿನ ದಿವಸ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದೀವಿ. ಆದ್ರೂ ಸಹಿತ ಮಾಡ್ತಾ ಇಲ್ಲ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಇಡೀ ಕಲಬುರಗಿ ಜಿಲ್ಲಾದ್ಯಂತ ಮಾಡಬೇಕು ಅಂತೇಳಿ ಅದರ ಮೊದಲ ಪ್ರಯತ್ನವಾಗಿ ಚಿತ್ತಾಪುರ ತಾಲೂಕಿನಲ್ಲಿ ನವೆಂಬರ್ 2ನೇ ತಾರೀಕಿನಂದು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದೀವಿ. ಆ ಪ್ರಕಾರವಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನುಮತಿ ಕೇಳಿದೀವಿ. ಅದಕ್ಕೆ ಅವ್ರಂದ್ರು ನೀವು ಬೇರೆ ದಿವಸಕ್ಕೆ ಮಾಡ್ತೀರಿ ಅಂತ ಕೇಳಿದ್ರು. ಈಗಾಗಲೇ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಈಗೆಲ್ಲ ಪ್ರಚಾರ ಮಾಡಿದೀವಿ, ನವೆಂಬರ್ 2ನೇ ತಾರೀಕು ಮಾಡ್ತೀವಿ ಅಂತೇಳಿ. ಆ ಕಾರಣಕ್ಕಾಗಿ ಅವತ್ತು ನವೆಂಬರ್ 2ರಂದೇ ಕೊಡಬೇಕು ಅಂತೇಳಿ ಮತ್ತೊಂದ್ಸಲ ನಾವು ಹಕ್ಕೊತ್ತಾಯ ಮಾಡಿದ್ವಿ. ನಾವು ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ನಾವು ಸಾಮಾಜಿಕ ನ್ಯಾಯಕ್ಕಾಗಿ ನಾವು ಇದನ್ನ ಕೇಳ್ತಾ ಇದೀವಿ. ಯಾರೋ ಬೇರೆಯವ್ರು ಯಾರೋ ಅವ್ರೇನೋ ಕೇಳ್ತಾ ಇದಾರಲ್ಲ, ಅದು ಅದ್ರ ಬಗ್ಗೆ ಏನಿಲ್ಲ, ಅವ್ರು ಯಾವ ಸಾಮಾಜಿಕ ನ್ಯಾಯ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ನಿಜವಾಗ್ಲೂ ಸಾಮಾಜಿಕ ಅನ್ಯಾಯ ಆಗಿದ್ ನಮಗೆ ಶೈಕ್ಷಣಿಕವಾಗಿ ಅನ್ಯಾಯ ಆಗ್ತಾ ಇದೆ, ST ಮೀಸಲಾತಿ ಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ. ಅದಕ್ಕೆ ಅವರಿಗೆ ಇದನ್ನ ನಾವು ಹೇಳಿದ್ವಿ, ಕೊಡು ಅಂತೇಳಿ ಮತ್ತೊಂದ್ಸಲ ಮನವಿ ಮಾಡ್ಕೊಂಡಿದ್ವಿ.